ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮವಾಗಿ ಸಾಮೂಹಿಕ ಅಂತ್ಯಕ್ರಿಯೆಗೆ ಕೇಸ್ಗೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಕೂಡ ಸಿಗ್ತಾ ಇದ್ದು, ನಿಗೂಢತೆಯ ಜಾಡು ಇನ್ನೂ ವಿಶಾಲವಾಗ್ತಾ ಸಾಗ್ತಾ ಇರೋದು. ಅಲ್ಲಿ ಹಲವಾರು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದನ್ನೇ ದಾಖಲೆಗಳಾಗಿ SIT ಪರಿಗಣಿಸದೆ ಅದರ ವಿಸ್ತಾರ ಇನ್ನೂ ಎಷ್ಟಿದೆ ಅನ್ನೋದನ್ನು ಅರಿಯಲಿಕ್ಕೆ SIT ಮುಂದಾಗ್ತಾ ಇದೆ. ಈಗಾಗಲೇ ಮೊಹಂತಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗನ್ನು ನಡೆಸಿ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ SIT ಸಿಬ್ಬಂದಿಗಳಿಗೆ ಖಡಕ್ ಸಂದೇಶವನ್ನಂತೂ ಕೊಟ್ಟುಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇರೋದು. ಇನ್ನು ಹೆಚ್ಚಿನದಾಗಿ ಧರ್ಮಸ್ಥಳ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಗಳನ್ನು ಕಲೆ ಹಾಕ್ತಾ ಇರುವ SIT team Dharmasthala ಸಂಸ್ಥೆಯ ಅನೇಕ ಮಾಜಿ ಹಾಗೂ ಹಾಲಿ ಎಂಪ್ಲಾಯಿಗಳನ್ನು ತನಿಖೆಗೆ ಒಳಪಡಿಸಿದೆ ಅನ್ನೋ ಮಾಹಿತಿಗಳು, ಸ್ಫೋಟಕ ಸಂಗತಿಗಳು ಕೂಡ ಲಭ್ಯವಾಗ್ತಾ ಇವೆ. ಇನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸಿರುವ PSIಗಳು, ಕಾನ್ಸ್ಟೇಬಲ್ಗಳು ಸೇರಿದಂತೆ ವಿವಿಧ ಗ್ರೇಡ್ ಅಧಿಕಾರಿಗಳನ್ನು ತನಿಖೆಗೆ ಒಳಪಡಿಸಿ ವಿಚಾರಣೆ ಕೂಡ ಮಾಡಿದೆ. ಕ್ರಾಸ್ ಕ್ವಶನಿಂಗ್ ಕೂಡ ಮಾಡಲಾಗ್ತಾ ಇದೆ. ಧರ್ಮಸ್ಥಳ ಹಾಗೂ ಪೊಲೀಸ್ ಸ್ಟೇಷನ್ಗಳಲ್ಲಿ ವರ್ಕ್ ಮಾಡಿರೋ 40ಕ್ಕೂ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳಿಗೆ ಈಗಾಗಲೇ ಸಮನ್ಸ್ ಕೂಡ ಜಾರಿ ಮಾಡಿದ್ದು, ತನಿಖೆಯ ಭಾಗವಾಗಿ ಅವರನ್ನು ವಿಚಾರಣೆಗೆ ಒಳಪಡಿಸಲಿದೆ ಅನ್ನೋ ಅಚ್ಚರಿ ಮಾಹಿತಿಗಳು ಬೆಳಕಿಗೆ ಬರ್ತಾ ಇವೆ. ಸ್ನೇಹಿತರೆ, ಹಾಗಾಗಿ ಧರ್ಮಸ್ಥಳ ಕೇಸ್ ಚಾರ್ಜ್ ಶೀಟ್ ಊಹೆಗೂ ಮೀರಿದ ದಾಖಲೆಗಳ ಪುಟಗಳಾಗಿ ಬದಲಾಗಬಹುದು. ಇದು ಕೇವಲ chinnayya, girish mattannavar ಜೊತೆಗೆ ಸಮೀರ್ ಸೇರಿದಂತೆ mahesh thimaroddy ಹೀಗೆ ಕೆಲವೊಬ್ಬರಿಗೆ ಮಾತ್ರ ಸೀಮಿತವಾದ ತನಿಖೆ ಮಾತ್ರವಲ್ಲ, ಇದೊಂದು ವ್ಯಾಪಕವಾಗಿ ವಿಸ್ತರಿಸಿಕೊಳ್ತಾ ಇರೋ ತನಿಖೆ. ಇದು ಕೇವಲ ವೆನ್ಲಾಕ್ ಆಸ್ಪತ್ರೆ, ಬೆಳ್ತಂಗಡಿ ಆಸ್ಪತ್ರೆ, ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್, ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗದೆ KS Hegde medical ಆಸ್ಪತ್ರೆಯನ್ನು ಕೂಡ ರೀಚ್ ಮಾಡ್ತಾ ಇದ್ದು, ವಿಶಾಲ ವ್ಯಾಪ್ತಿ ವಿಸ್ತರಣೆ ಆಗ್ತಾ ಇದ್ದು, ಹಲವು ಅನುಮಾನಗಳಿಗೂ ಕೂಡ ಉತ್ತರವನ್ನು ಕಂಡುಕೊಳ್ಳುವತ್ತ SIT ಮುಂದಾಗ್ತಾ ಇದೆ. ನೋಡಿ, ಇಲ್ಲಿ ಯಾರು ಕೂಡ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನೋ ಮಾಹಿತಿ ಹೊರಹಾಕ್ತಾ ಇರೋದು. ಜೊತೆಗೆ ಇದು ನಾಳೆ ಯಾರ ಹೆಗಲಿಗೆ, ಯಾರ ಬುಡಕ್ಕೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ ಅನ್ನೋ ಕಾತರ SIT ತನಿಖೆಯಲ್ಲಿ ಬಯಲಾಗ್ತಾ ಹೋಗ್ತಾ ಇದೆ, ಬೆತ್ತಲಾಗ್ತಾ ಹೋಗ್ತಿರೋದು. ಧರ್ಮಸ್ಥಳದ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೂ ಕೂಡ SITಗೆ ಉತ್ತರ ಕೊಡಬೇಕಾದಂಥ ಅನಿವಾರ್ಯತೆ ಎದುರಾಗ್ತಾ ಇದೆ. ಅಲ್ಪ ಅಕ್ರಮವನ್ನು ಏನಾದರೂ ಮುಚ್ಚಿಡಲಿಕ್ಕೆ ಹೋಗಿ ದೊಡ್ಡ ಸುಳ್ಳಿನ ಮೊರೆ ಹೋದರೆ ನಿಮ್ಮೆಲ್ಲ ಅಕ್ರಮಗಳು ಕೂಡ ಬೆತ್ತಲಾಗುವ ಸಾಧ್ಯತೆಗಳು ಕೂಡ ಇವೆ, ಅದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಹಾಗಾಗಿ ನಿವೃತ್ತ ಪೊಲೀಸ್ ಅಧಿಕಾರಿಗಳು ತಮ್ಮ ಸೇವಾ ಅವಧಿಯಲ್ಲಿ ಬೆಳ್ತಂಗಡಿ ಧರ್ಮಸ್ಥಳ ಭಾಗದಲ್ಲಿ ಮಾಡಿರ್ತಕ್ಕಂಥ ಏನಾದರೂ ಎಡವಟ್ಟುಗಳಿಗೆ ನಿಖರ ಕಾರಣಗಳನ್ನು ಕೂಡ ಕೊಡಲೇಬೇಕಾಗತ್ತೆ SIT police ಅಧಿಕಾರಿಗಳ ಮುಂದೆ. SIT ಪಕ್ಷಪಾತಿ ತನಿಖೆಯನ್ನು ಮಾಡ್ತಾ ಇದೆ, ಕೇವಲ ಸೌಜನ್ಯ ಹೋರಾಟಗಾರರನ್ನ ಮಾತ್ರ ಟಾರ್ಗೆಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಿದೆ ಅನ್ನೋ ಭಾವನೆ ಶುದ್ಧ ಸುಳ್ಳು ಎನ್ನಲಾಗ್ತಾ ಇರೋದು. SIT ಕಾರ್ಯಕರ್ತರೊಂದಿಗೆ ಯಾವುದೇ ಲಿಂಕ್ ಇಲ್ಲದಂಥ ಅನೇಕ ವ್ಯಕ್ತಿಗಳನ್ನು ತನಿಖೆ ಮಾಡಿರೋದು, ಸೌಜನ್ಯ ಪರ ಹೋರಾಟಗಾರರು ಅನೇಕ ಕಾರ್ಯಕರ್ತರೊಂದಿಗೂ ಕೂಡ ಲಿಂಕ್ ಇಲ್ಲದಂಥ ಅನೇಕ ವ್ಯಕ್ತಿಗಳನ್ನು ಕೂಡ ತನಿಖೆ ಮಾಡ್ತಾ ಇದೆ, ಕಲೆ ಹಾಕ್ತಾ ಇದೆ ಮಾಹಿತಿಗಳನ್ನು. ಅನುಮಾನಿತ ಎಲ್ಲರಿಗೂ ಕೂಡ ಸಮನ್ಸನ್ನು ಜಾರಿ ಮಾಡಿದೆ. ಇಲ್ಲಿಯವರೆಗೂ ಕೂಡ 200ಕ್ಕೂ ಹೆಚ್ಚು ವ್ಯಕ್ತಿಗಳನ್ನು SIT ತನಿಖೆಗೆ ಒಳಪಡಿಸಿದ್ದು, ಎಲ್ಲರನ್ನೂ ಕೂಡ ಹುಟ್ಟಿನಿಂದ ಇಲ್ಲಿಯವರೆಗಿನ ಎಲ್ಲ ಮಾಹಿತಿಗಳು, ಟ್ರಾವೆಲ್ ಹಿಸ್ಟರಿ ಇರ್ಬೋದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೋದು, ಎಜುಕೇಷನ್, ಅಕೌಂಟ್ ಟ್ರಾನ್ಸಾಕ್ಷನ್ ಸೇರಿ ದಾಖಲೆ ಸಮೇತ ಕಲೆ ಹಾಕ್ತಿರೋದು. ಪೊಲೀಸರು ಮಾತ್ರವಲ್ಲದೆ ಧರ್ಮಸ್ಥಳ ಸಂಸ್ಥೆಯ ಮಾಜಿ ಮತ್ತು ಹಾಲಿ ಉದ್ಯೋಗಿಗಳನ್ನು ಕೂಡ, ಇದರ ಜೊತೆಗೆ ಮಾಹಿತಿ ಕೇಂದ್ರದ ಕಾರ್ಮಿಕರನ್ನೂ ಸಹ SIT ವಿಚಾರಣೆಗೆ ಒಳಪಡಿಸಿದೆ ಅಂತ ಹೇಳಿ ಬೆಂಗಳೂರು ಪೋಸ್ಟ್.ಕಾಮ್ನಲ್ಲೂ ಕೂಡ ಸುದ್ದಿ ಪ್ರಸಾರವಾಗಿದ್ದು ಇನ್ನಷ್ಟು ಕುತೂಹಲಗಳನ್ನು ಮೂಡಿಸ್ತಾ ಇದೆ. ಧರ್ಮಸ್ಥಳ ಸಂಸ್ಥೆಯು ನಡೆಸ್ತಕ್ಕಂಥ ಲಾಡ್ಜ್ಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳನ್ನು ಸಹ SIT ವಿಚಾರಣೆಗೆ ಒಳಪಡಿಸಿದೆ. ವಿಚಾರಣೆಗೆ ಕರೆಸಲಿಕ್ಕೆ ಸಾಕಷ್ಟು ಆಧಾರಗಳಿದ್ರೆ ಮಾತ್ರ SIT ಇಂತಹ ವ್ಯಕ್ತಿಗಳನ್ನು ವಿಚಾರಣೆಗೆ ಒಳಪಡಿಸುತ್ತೆ ಅನ್ನೋದನ್ನು ನಾವಿಲ್ಲಿ ಖಾತ್ರಿಪಡಿಸಿಕೊಳ್ಳಬೇಕಾಗುತ್ತೆ. ಆ ರೀತಿಯಾದಂಥ ಯಾವುದಾದ್ರೂ ಸಣ್ಣ ಲೀಡ್ ಸಿಕ್ಕರೆ ಮಾತ್ರ SIT ಅಂತಹವರನ್ನು ಕೂಡ ಕರೆಸುತ್ತೆ. ಅಥವಾ ಏನಾದರೂ ಅನುಮಾನಗಳಿದ್ದರೆ, ಗೊಂದಲಗಳಿದ್ದರೆ, ಈಗಾಗಲೇ ಆಂಬುಲೆನ್ಸ್ ಡ್ರೈವರ್ಗಳಿರ್ಬೋದು, ಅನೇಕ ಪಂಚಾಯತ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಅವ್ರು ಕೊಟ್ಟಂಥ ಮಾಹಿತಿಗಳಿಗೂ ಮಾಹಿತಿ ಕೇಂದ್ರದಲ್ಲಿರ್ತಕ್ಕಂಥ ಮಾಹಿತಿಗಳಿಗೂ ತಾಳೆ ಆಗುತ್ತಾ, ಇವನ್ನೆಲ್ಲವನ್ನೂ ಕೂಡ ಆ ಡಾಟ್ಸ್ಗಳನ್ನು ಕನೆಕ್ಟ್ ಮಾಡುವಂಥ ಪ್ರಯತ್ನವನ್ನು SIT team ಮಾಡ್ತಾ ಇರೋದು. ಇದರ ಅರ್ಥ SIT ಅವರನ್ನು ಮತ್ತೆ ಕರೆಸಲಿಕ್ಕೆ ತಂಡಕ್ಕೆ ಹೆಚ್ಚುವರಿ ಮಾಹಿತಿಗಳ ಅಗತ್ಯ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. SITಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬೇಕಾಗಿದೆ. ಇನ್ನು SITಗೆ ಹೊಸ ಪುರಾವೆ ಏನಾದರೂ ಸಿಕ್ಕಿದ್ರೆ ಅಥವಾ ಏನಾದರೂ ಹೊಸ ಹಿಂಟ್ ಸಿಕ್ಕರೆ ಅಥವಾ ಹೊಸ ಡಾಟ್ಸ್ ಏನಾದರೂ ಕನೆಕ್ಟ್ ಆದರೆ ಅವ್ರನ್ನೆಲ್ಲ ಮತ್ತೊಮ್ಮೆ ಕರೆಸಲು ಕೂಡ ಬಹುದು. ಸ್ನೇಹಿತರೆ, ಒಂದು ಕಡೆ ಚಿನ್ನಯ್ಯ ಸುಳ್ಳು ಸಾಕ್ಷ್ಯವನ್ನು ನೋಡ್ದ, ಫೋರ್ಜರಿ ಮಾಡ್ದ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಆತನನ್ನು ಬಂಧಿಸಿರೋದು, ಆ ಮಾಹಿತಿ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಇನ್ನು ಈತನ 183 ಸ್ಟೇಟ್ಮೆಂಟ್ ಎರಡೆರಡು ಬಾರಿ ಪಡೆದಿರೋದ್ರಿಂದ ಆರಂಭದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು, ಮ್ಯಾಜಿಸ್ಟ್ರೇಟ್ ವಿರುದ್ಧವಾಗಿ ನಡ್ಕೊಳ್ಳೋದು, ಅದಾದಮೇಲೆ ಮತ್ತೊಂದು ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡಿರೋದು, ಎಲ್ಲ ಗೊಂದಲಮಯವಾಗಿ ಉಳಿತಾ ಇರೋದು. ಈ ಎಲ್ಲ ಆಯಾಮಗಳಲ್ಲೂ ಆತ ಹೇಳಿದ್ದೇ ಸತ್ಯವಾ, ಇದೆಲ್ಲವೂ ಕೂಡ ಷಡ್ಯಂತ್ರನ ಅನ್ನೋದು ಕ್ಲಾರಿಟಿ ತೆಗೆದುಕೊಳ್ತಾ ಇದೆ SIT. ಈಗಾಗಲೇ ಗೊತ್ತಾಗಿದೆ ಇದು ಷಡ್ಯಂತ್ರ ಅಲ್ಲ, ಪಿತೂರಿ ಅಲ್ಲ ಅನ್ನೋ ಭಾಗವಾಗಿ SIT ತನಿಖೆಯ ದಿಕ್ಕು ಸಾಗಿದ್ದು ಚಿನ್ನಯ್ಯ ಉಲ್ಟಾ ಹೊಡಿಲಿಕ್ಕೆ ಇರಬಹುದಾದಂಥ ಸಕಾರಣ ಏನು ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ SIT team. ಸ್ನೇಹಿತರೆ, ಇನ್ನೂ ಗಮನಿಸಬೇಕಾದಂಥ ಸಂಗತಿಯೊಂದಿದೆ. ಯಾಕೆಂದರೆ ಈಗ ಸಿಕ್ಕಿರೋ ಡಾಟಾಗಳು ಹೇಳುವಂತೆ 2016ರಿಂದ 2025ರವರೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ 640 ಅಸಹಜ ಮರಣ ವರದಿಗಳು, ಅನ್ಯಾಚುರಲ್ ಡೆತ್ ರಿಪೋರ್ಟ್ಗಳು ದಾಖಲಾಗಿವೆ.
2001ರಿಂದ 2012ರವರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೇವಲ 474 UDRಗಳು ದಾಖಲಾಗಿವೆ. 2016ರವರೆಗೆ ಧರ್ಮಸ್ಥಳವು ಪೂರ್ಣ ಪ್ರಮಾಣದ ಪೊಲೀಸ್ ಠಾಣೆಯನ್ನು ಕೂಡ ಅಲ್ಲಿ ಇರಲಿಲ್ಲ. ಕೇವಲ ಪೊಲೀಸ್ ಠಾಣೆ ಮಾತ್ರ ಇತ್ತು ಮತ್ತು ಅಲ್ಲಿಯವರೆಗೆ ಬೆಳ್ತಂಗಡಿಯಲ್ಲಿ ಎಲ್ಲ ಕೇಸುಗಳು ಕೂಡ ದಾಖಲಾಗ್ತಾ ಇದ್ವು. ಎಲ್ಲ ಡೌಟ್ಸ್ಗಳಿಗೆ ತನ್ನದೇ ಸ್ಟೈಲ್ನಲ್ಲಿ SIT ಕೂಡ ಪ್ರಶ್ನೆ ಮಾಡ್ತಾ ಇರೋದು. ಒಂದು ಕಡೆ ಈಗಾಗಲೇ VS Ugrappa ಸಮಿತಿಯು ಕೂಡ ಅದು ಕೊಟ್ಟಂಥ ವರದಿ, ಆ ವಿಷಯವನ್ನು ಕೂಡ ಈ ಹಿಂದೆ ಗಮನ ಹರಿಸಿರೋದ್ರಿಂದ ಈ ತನಿಖೆ ಇನ್ನಷ್ಟು ಮಹತ್ವ ಅನ್ನಿಸ್ತಾ ಇರೋದು. ಅವರ ವರದಿಗಳು, ಈಗ ಕೇಳಿ ಬರ್ತಾ ಇರೋ ಅಲಿಗೇಷನ್ಸ್ಗಳು, ಜೊತೆಗೆ ತನಿಖೆಯ ಭಾಗವಾಗಿ ಕೇಳಿ ಪಡೆಯಲಾಗ್ತಾ ಇರ್ತಕ್ಕಂಥ ಮಾಹಿತಿಗಳು ಎಲ್ಲವೂ ಕೂಡ ಇನ್ನಷ್ಟು ಕುತೂಹಲಗಳನ್ನು ಕೆರಳಿಸ್ತಾ ಇರೋದು. ಈ ಗ್ರಾಮದಲ್ಲಿ ಬಹಳ ದಿನಗಳಿಂದ ಸಮಾಧಿಯಾಗಿ ಉಳಿದಿರುವ ಸತ್ಯವನ್ನು ಹೊರತೆಗಿಲಿಕ್ಕೆ SIT ಹಗಲಿರುಳು ಶ್ರಮಿಸ್ತಾ ಇದೆ. ಅದನ್ನು ಮಾತ್ರ ನಾವು ಅಲ್ಲಗಳೆಯುವಂತಿಲ್ಲ. ನೋಡಿ, ಈಗಾಗಲೇ ಇನ್ನೊಂದು ಕಡೆ ಇದು ಷಡ್ಯಂತ್ರ ಪಿತೂರಿ ಅನ್ನೋ ಕುರಿತಾಗ ಹೈಕೋರ್ಟ್ಗೂ ಕೂಡ ಭಾಳಷ್ಟು ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಾಗ ಈಗ ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಕೂಡ ಕೊಟ್ಟಿದೆ. ಅದನ್ನು ನಾವು ಹೇಳಲೇಬೇಕು. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಅದನ್ನು ವಿಚಾರಣೆ ಮಾಡಿದಂಥ ಕರ್ನಾಟಕ ಹೈಕೋರ್ಟ್ SITಗೆ ಒಂದು ಕಡೆ ನೋಟಿಸ್ ಕೊಟ್ಟಿದೆ, EDಗೆ ಒಂದು ಕಡೆ ನೋಟಿಸ್ ಕೊಟ್ಟಿದೆ, ಪೊಲೀಸ್ ಅಧಿಕಾರಿಗಳಿಗೂ ಸೇರಿದಂತೆ 7 ಪ್ರತಿವಾದಿಗಳನ್ನು ಪಾಯಿಂಟ್ ಔಟ್ ಮಾಡಿ ಅವರಿಗೆ ನೋಟಿಸನ್ನು ಜಾರಿ ಮಾಡಿರೋದು. ಇಲ್ಲಿ ಷಡ್ಯಂತ್ರ ಇದೆ, girish mattannavar, mahesh thimaroddy, ಸಮೀರ್, ಹೀಗೆ ಅವ್ರನ್ನೆಲ್ಲರನ್ನೂ ಕೂಡ ಉಲ್ಲೇಖ ಮಾಡಿ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತ ತೇಜಸ್ ಗೌಡ ಮತ್ತು ಇತರರು ಸೇರಿಕೊಂಡು SITಗೂ ಕೂಡ ಒಂದು ದೂರು ನೀಡಿದರು. ಈ ದೂರಿಗೆ ಸಂಬಂಧಪಟ್ಟ ಹಾಗೆ ಈ ಅರ್ಜಿದಾರರು ಕರ್ನಾಟಕ ಹೈಕೋರ್ಟ್ನಲ್ಲೂ ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಅದು ಅಕ್ಟೋಬರ್ 9ಕ್ಕೆ ಕಳೆದ ದಿನ ವಿಚಾರಣೆ ಕೂಡ ಬಂದಿತ್ತು. ಅದನ್ನು ಪರಿಗಣಿಸಿದಂಥ ಕೋರ್ಟ್ ಏನು ಮಾಡ್ತು, SITಗೆ, EDಗೆ, ಇನ್ಕಮ್ ಟ್ಯಾಕ್ಸ್ಗೆ, DG ಮತ್ತು IGPಗಳಿಗೆ, SPಗಳಿಗೆ, ಕರ್ನಾಟಕ ಗೌರ್ಮೆಂಟ್ಗೆ ಮತ್ತು ಬೆಂಗಳೂರು ಕಮಿಷನರ್ ಸೇರಿದಂತೆ ಒಟ್ಟು 7 ಜನರನ್ನ ಪ್ರತಿವಾದಿಗಳನ್ನಾಗಿ ಮಾಡಿ ಈ ಒಂದು ದೂರಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ನಡೆದಿರುವಂಥ ತನಿಖಾ ವರದಿ ಅದನ್ನು ನಮಗೆ ಸಲ್ಲಿಸ್ರಿ ಅಂತ ಹೇಳಿ ಒಂದು ನೋಟಿಸ್ ಕೊಟ್ಟಿದೆ. ಪ್ರತಿವಾದಿಗಳಾದಂಥ ಅವರು ಕೂಡ ತಕ್ಷಣ ವರದಿಯನ್ನು ಸಲ್ಲಿಸಲಿಕ್ಕೂ ಕೂಡ ಹೈಕೋರ್ಟ್ ಸೂಚನೆ ಕೊಟ್ಟಿರೋದು. ತೇಜಸ್ ಗೌಡ ಅವರ ಪರ ವಕೀಲರು ಕುಮಾರ್ ಅನ್ನೋರು ವಾದವನ್ನು ಮಂಡಿಸಿದರು, ಕೇತನ್ ಕುಮಾರ್ ಅನ್ನೋರು. ಅದಕ್ಕೆ ಸಂಬಂಧಪಟ್ಟ ಕೋರ್ಟ್ ಈ ಥರದ ಒಂದು ನಿರ್ಧಾರವನ್ನು ಕೊಟ್ಟಿದೆ. ನೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯದ ಭಕ್ತರವರು ಬೆಂಗಳೂರಿನ ತೇಜಸ್ಸೇ ಗೌಡ ಅನ್ನೋರು, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಉಜಿರೆ ನಿವಾಸಿ ಭಾಸ್ಕರ್ ಬಡೆಕೊಟ್ಟು, ಧರ್ಮಸ್ಥಳ ನಿವಾಸಿಗಳಾದ ಸುರೇಂದ್ರ ಪ್ರಭು ಮತ್ತು ಧನಕೀರ್ತಿ ಅರಿಗ ಇವರು ಸಲ್ಲಿಸಿದಂಥ ರಿಟ್ ಅರ್ಜಿ ವಿಚಾರಣೆ ಮಾಡಿದ್ದು ನ್ಯಾಯಮೂರ್ತಿಗಳಾದಂಥ ಸೂರಜ್ ಗೋವಿಂದರಾಜು ಅವರಿದ್ದಂಥ ಏಕಸದಸ್ಯ ಪೀಠ ಈ ಕುರಿತಾಗಿ ಈ ಥರದ ಒಂದು ಆದೇಶವನ್ನು ಕೊಟ್ಟಿರೋದು. ಅವ್ರು ಮಾಡಿದಂಥ ದೂರಿನಲ್ಲಿ ಏನಿತ್ತು ಅಂದರೆ, ವ್ಯವಸ್ಥಿತ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಈ ಕ್ಷೇತ್ರದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರು, ಟಿ ಜಯಂತ್, MD Sameer ಇವರೆಲ್ಲರ ಚಲನವಲನ ಚಟುವಟಿಕೆಗಳು, ಹಣಕಾಸಿನ ಸೋರ್ಸ್ ಏನು, ಇವರ ಸಂಪರ್ಕ ಜಾಲ ಏನು, ಸಮಗ್ರವಾದ ತನಿಖೆ ಮಾಡಲಿಕ್ಕೆ ಒಂದು ನಿರ್ದೇಶನ ಕೊಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ರಾಜ್ಯ ಗೃಹ ಇಲಾಖೆಗೂ ನೋಟಿಸ್ ಜಾರಿಗೊಳಿಸಲಿಕ್ಕೂ ಕೂಡ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆದೇಶವನ್ನು ಕೂಡ ಕೊಟ್ಟಿದೆ.
ನೋಡಿ, ಏನಾಯಿತು ವಾದ ವಿವಾದ ಅಂದರೆ, ಅರ್ಜಿದಾರರ ಪರವಾದ ಆಲಿಸಿದಂಥ ನ್ಯಾಯಪೀಠ ಪ್ರತಿವಾದಿಗಳಾದಂಥ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ, ವಿಶೇಷ ತನಿಖಾ ತಂಡ, ಆದಾಯ ತೆರಿಗೆಯ ಮಂಗಳೂರು ಕೇಂದ್ರ ವಲಯದ ಅಧಿಕಾರಿ, ಇಡಿ ಮತ್ತು ಮಂಗಳೂರು ಉಪವಲಯ ಕಚೇರಿಯ ನಿರ್ದೇಶಕ ಸೇರಿದಂತೆ ಇತರಿಗೂ ಕೂಡ ನೋಟಿಸನ್ನು ಕೊಡಿ ಅಂತ ಒಂದು ಕಡೆ ಹೇಳಿದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ಷೇಪಣೆ ಕೂಡ ಸಲ್ಲಿಸಲಿಕ್ಕೂ ಕೂಡ ಒಂದು ಅವಕಾಶ ಕೊಟ್ಟಿದೆ. ಅದರ ವಿಚಾರಣೆಯನ್ನು ಕೂಡ 16ಕ್ಕೆ ಮುಂದೂಡಿದೆ. ಒಟ್ಟಾರೆಯಾಗಿ SIT ಮತ್ತು ಇತರ ಸಕ್ಷಮ ಪ್ರಾಧಿಕಾರಿಗಳಿಗೆ ನಾವು ಸಲ್ಲಿಸಿರುವ ಮನವಿ ಮತ್ತು ದೂರುಗಳನ್ನು ಕನ್ಸಿಡರ್ ಮಾಡಬೇಕು, ನಿರ್ದೇಶನ ಕೊಡಬೇಕು ಅಂತ ಹೇಳಿ ಅರ್ಜಿದಾರರು ಕೋರಿರೋದು. ಅದಕ್ಕೆ ಸಂಬಂಧಪಟ್ಟಾಗಿ ಏನೆಲ್ಲ ಆಗುತ್ತೆ ಅನ್ನೋದು ನಾವು ಕೂಲಂಕುಷವಾಗಿ ಗಮನಿಸಬೇಕಾಗತ್ತೆ. ಇದಿಷ್ಟು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆಗ್ತಾ ಇರ್ತಕ್ಕಂಥ ಡೆವಲಪ್ಮೆಂಟ್ಸ್ಗಳು, ಅಪ್ಡೇಟ್ಸ್ಗಳು. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಳಿದ್ದರೆ ಖಂಡಿತವಾಗಿಯೂ ಬರ್ತೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.